ಅಲ್ಲಿ ಅಮ್ಮ ಬೆಂಕಿ ಹೊತ್ತಿಸ್ತಾ ಇದ್ದಾರೆ. ಅಮ್ಮ ಬೆಂಕಿ ಹೊತ್ತಿಸ್ತಾ ಇದ್ದಾರೆ. ಪದಾರ್ಥ ಮಾಡಬೇಕು. ಪದಾರ್ಥಕ್ಕೆ ಪದಾರ್ಥ ಕಾಲೆಮ್ಮೆ ಪದಾರ್ಥಕ್ಕೆ ಪೀರೆಕಾಯಿ ಪೀರೆಕಾಯಿ ಈಗ ರೆಡಿ ಮಾಡ್ತಿದ್ದಾರೆ.
ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಪದಾರ್ಥ ಮಾಡಲಿಕ್ಕೆ ಕರಿಬೇವು ಸೊಪ್ಪು ಬೇಕಿತ್ತು, ಹಾಗೆ ಬಂದಿದ್ದೇನೆ. ನೋಡಿ, ಫ್ರೆಶ್ ಆಗಿ ಉಂಟು ನಮ್ಮ ಮನೆಯಲ್ಲಿ.
ಓ ಹೆಣ್ಮಗು ಹೆಣ್ಮಗು ಓ.
ನಾನು ಚಾಲೆಂಜ್ ಕೊಟ್ಟಿದ್ದೆ ಸರ್, ಏಳ್ನೂರ ಒಂದನ್ನು ಈ ಕೋಣೆಯಲ್ಲಿ ಬರೀಲಿಕ್ಕೆ ಹೇಳಿದೆ. ನಾನು ಚಾಲೆಂಜಲ್ಲಿ ಸೋತಿದ್ದಾನೆ ಗೈಸ್.
ಇದು ಇದು ಆಕ್ಚುಲಿ
ಅಲ್ಲೇ ಹಾ, ಈಗ ನಾನು ಹೇಳ್ತೇನೆ ಇದರ ಆನ್ಸರ್. ಏಳ್ನೂರ ಒಂದನ್ನು ಇದರಲ್ಲಿ ಬರಿಬೇಕು. ಎಷ್ಟು ಈಸಿ ನೋಡಿ ಗೈಸ್. ಹೀಗೆ ಇಟ್ಕೊಂಡು ಚಿತ್ರಲೆಲ್ಲ ಕಡೆ ಮಾಡಿಟ್ಟಿದ್ದಾನೆ. ಇಲ್ಲಿ ಮಾಡಿದ್ದಾನೆ, ಇಲ್ಲಿ ಮಾಡಿದ್ದಾನೆ, ಇಲ್ಲಿ ಮಾಡಿದ್ದಾನೆ, ಇಲ್ಲಿ ಮಾಡಿದ್ದಾನೆ. ಅದು ಗೊತ್ತಿಲ್ಲ ಅವನಿಗೆ ಹೇಗೆ ಬರೆಯುವುದಂತೇಳಿ.
मजा आया।
ನೋಡಿ, ಝೀರೋ ಝೀರೋ ಏಳ್ನೂರ ಒಂದು ರೈಟ್ ಆನ್ಸರ್ ಗೈಸ್ ಇದು. ನಾನು ಇವನಿಗೆ ಗೊತ್ತಿಲ್ಲ.
ಆ್ಯಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಝೀರೋ ಝೀರೋ ಏಳ್ನೂರ ಒಂದು ಬರಿಲಾರ್ಸಲ್ಲೇ
Twenty minutes later.
ಆಗಿದೆ ನೋಡುವ ಗೈಸ್. ನೋಡಿ, ಮಲಗಿದ್ದಾಳೆ. ನನಗೆ ಹಾಕ್ತಿದ್ದಾರೆ ಈಗ.
ನೋಡಿ
ಡಿ ಜೆ ಡಿ ಜೆ ಆಗ್ತಾ ಉಂಟು, ಡಿ ಜೆ ಆಗ್ತಾ ಉಂಟು ಗೈಸ್. ನನಗೊಂದು ಚಾಲೆಂಜ್ ಕೊಡ್ತಾರಂತೆ ಇವನ್ನ ಲಾಟ್ ಕೊಟ್ಟು ಚಾಲೆಂಜ್.
ಏಳ್ನೂರ ಒಂದು ಬರೀಲಿಕ್ಕೆ ಗೊತ್ತಿಲ್ಲ.
Why? I don't understand.
ಮೋಡ ಆಗಿದೆ, ಮಳೆ ಬರುವ ಸಾಧ್ಯತೆ ಇದೆ. ಬಟ್ ಚಾಲೆಂಜ್ ಕೊಡ್ತಿದ್ದಾನೆ ಇಲ್ಲಿಗ. ಲಾಟ್ ಬಟ್ ಚಾಲೆಂಜ್ ಅವನಿಗೇನೆ ಮರ್ತು ಹೋಗಿದೆ.
ಬರೀ ಇಂಥದೆಯಾ.
ನಮ್ಮ ರೂಬಿ ನೋಡಿ ಗೈಸ್, ನೋಡಿ ಹೇಗೆ ಫೋಸ್ ಕೊಡ್ತಾಳೆ ನೋಡಿ. ಕಾಲ ರೂಬಿ ತೊಂಡಾರ. ಕ್ಯಾಮರಾ ಶೈ ನೋಡಿ ಅಲ್ಲಿ. ದನ ಮೇಯಿಸ್ಲಿಕ್ಕೆ ಕರ್ಕೊಂಡು ಹೋಗುದು. ಸು ಸು ಕಾಲ ಎಡಸ. ಪುಸ್ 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 ಪುಸ್. ಇಲ್ಲೊಂದುಂಟು ನಮ್ಮ ದನ, ಚಿಕ್ಕ ದನ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಗೈಸ್, ಒಂದು ದನವನ್ನು ಇಲ್ಲಿ ಕಟ್ಟಿ ಹಾಕಿದ್ದೇವೆ, ಇನ್ನೊಂದು ದನವನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಈ ದನವನ್ನು ಇಲ್ಲಿ ಕಟ್ಟಲಿಕ್ಕೆ ಬಂದದ್ದು, ಆ ದನ ಹುಡುಕಿಕೊಂಡು ಬಂದಿದೆ ನೋಡಿ. ಈ ಚಿಕ್ಕ ದನವನ್ನು ಹುಡುಕಿಕೊಂಡು ದೊಡ್ಡ ದನ ಬಂದಿದೆ ಒಟ್ಟಿ. ಆಗ ಕಟ್ಟಿದಿಲ್ಲ, ಅದು ಓಡಿ ಹೋಯ್ತು. ಈಗ ವಾಪಸ್ ಈ ದನವನ್ನು ಹುಡುಕಿಕೊಂಡು ಬಂದಿದೆ. ಬೋರ್ ಆಗ್ತದೆ ಆಗಿರ್ಬೇಕು. ಈಗೊಂದು ಗೇಮ್ ಕೊಟ್ಟಿದ್ದೇನೆ, ಅದು ಮಾಡ್ಲಿಕ್ಕೆ ಅವನಿಗೆ ಗೊತ್ತೇ ಆಗ್ತಿಲ್ಲ. ನೋಡಿ ಗೈಸ್, ನನಗೊಂದು ಗೇಮ್ ಕೊಟ್ಟಿದ್ದೇನೆ. ಗೈಸ್, ನನಗೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ.
ಮಗಿ ಮಗಿ ಇರುತ್ತೆ ಮಗ ಸ್ವಾಮಿ ಬಿಸಿ.
ಗೈಸ್, ನಾವೀಗ ಟ್ಯಾಂಕಿ ಕ್ಲೀನ್ ಮಾಡಲಿಕ್ಕೆ ಬಂದಿದ್ದೇವೆ. ಇದೇ ಟ್ಯಾಂಕಿ ಫುಲ್ ಫುಲ್ ಪಾಮಜಿ ಹಿಡ್ದಿದೆ ಎಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಬೇಕೀಗ. ನೀರು ಬಿಟ್ಟಿದ್ದೇವೆ, ಇದು ನೀರು ಫುಲ್ ಈಗ ಖಾಲಿ ಆಗಬೇಕು.
ನಾನು ಟ್ಯಾನ್ ಆಗಿದೆ ಆಗ್ತಾನೆ ಅಂತೇಳಿ ಫುಲ್ ಮುಖಕ್ಕೆ ಕಟ್ಟಿ ಬಂದಿದ್ದಾನೆ. ಹುಡುಗಿ ಹುಡುಗಿ ಮಕತ್ತು ಬೇ ನಾವು ಟ್ಯಾನ್ ಜಾತಾನ तू चेडो जावन तुका ಟ್ಯಾನ್ ಜಾತಾನ ಬೇಗಿ ಬ್ಲ್ಯಾಕ್ ಜಾತ. ನಾನೇ ಬಿಸಿಲಲ್ಲಿದ್ದೇನೆ ಹುಡುಗಿಯಾಗಿ.
ದೆಲ್ಲ ತಿರುಗುತ್ತು ವಿಡಿಯೋ ಮಗ್ಗಿರ
ಇವಲ್ ನೋಡಿ ನಮ್ಮ ಬುಳ್ಳಿ
ದೆಲ್ಲ ತಿರುಗು.
ಇಲ್ದ ಅಲ್ಲೇ ನೋಡಿ, ಈಗ ಇಷ್ಟು ನೀರು ಮುಗೀತು.
ಹಾ.
ಬಂದೇರಿ ಜೂದಾ
ಏನಿಗೆ ಬ್ರಷ್
ವಿಲಂಗ ಲೇ ನೀರಲ್ಲೆಲ್ಲ butterfly butterfly
Butterfly, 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 butterfly.
This is the butterfly ಉಕ್ತೆ ಏ ಕರ್ರೆ
ಏಮೇಲ್ಲ
ಓಕೆ ಬಟರ್
ಲಂಗ ಹೋಯ್ ಏಕಟ್ಟು ಮೈರುಡಿ.
ನೋಡಿ ಗೈಸ್, ಬಟರ್ಫ್ಲೈ ಇತ್ತು, ಚಂದ ಉಂಟಲ್ಲ ಬಟರ್ಫ್ಲೈ. ರೂಬಿ ಬಟರ್ಫ್ಲೈ ಅದು ಸತ್ತೋಗಿದೆ ಗಾಯ್ಸ್. ನೋಡಿ ಗಾಯ್ಸ್ ಎಷ್ಟು ಕೊಳೆ ಉಂಟಂತೆ. ಇದೇ ನೀರು ನಾವು ಕುಡಿತಾ ಇದ್ವಿ ಗಾಯ್ಸ್. ಆ ಟ್ಯಾಂಕಿಯ ನೀರು ಬಿಟ್ಟಿದ್ದೇವೆ, ಆ ನೀರು ಇಲ್ಲಿ ಬರುತ್ತೆ. ಇವಳು ಆ ನೀರಲ್ಲಿ ಆಟ ಆಡೋದು ನೋಡ್ಬೋದು ಗಾಯ್ಸ್. ಇಲ್ಲಿ ಆಟ ಆಡೋದು, ಆ ನೀರು ಇಲ್ಲಿ ಬರುತ್ತೆ. ಇಲ್ಲಿ ಅವಳು ಆಟ ಆಡ್ತಿದ್ದಾಳೆ ನೀರಲ್ಲಿ. ತೋಟ ನೋಡಿ ನಮ್ಮದು. ಅಲ್ಲಿ ತುಂಬ ಬಿಸಿಲುಂಟು, ಅದಕ್ಕೆ ನಾವಿಲ್ಲಿ ನೆರಳಲ್ಲಿ ನಿಂತಿದ್ದೇವೆ, ನಾನು ಮತ್ತೆ ರೂಬಿ. ರೂಬಿ ಅವಳು ಮತ್ತೆ ನಾನಿಲ್ಲಿ, ಅವನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಎಷ್ಟಾಯ್ತಂತ ನೋಡಿ ಬರುವ. ಅವಳೊಂದಲ್ಲೇ ಕೂತಿದ್ದಾಳೆ ಬಾರಿ. ಅವನ ಮೇಲೆ ಅವಳಿಗೆ ಲವ್, ಅವನ ಮೇಲೆ ಒಳಗಡೆ ಇರುವ ಮನುಷ್ಯನ ಮೇಲೆ ಅವಳಿಗೆ ಲವ್, ಅದಕ್ಕೆ ಅವಳಲ್ಲಿ ವೇಟ್ ಮಾಡ್ತಾ ಇದ್ದಾಳೆ.
ನೋಡಿ ನೋಡಿ, ಎಷ್ಟು ಕ್ಲೀನ್ ಆಗಿದೆ, ಎಷ್ಟಾಗಿದೆ.
ಬ್ರಷ್ ನಾಲ್ಕು.
ಕೊಂಚ ಬ್ರಷ್ ಇಲ್ಲ ಗೈಸ್, ಇದರ ಒಳಗಡೆ ಬ್ರಷ್ ಉಂಟಂತೆ, ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಮೇಳನ ಇದೆ ಪಾಯಾಂಕ್ ಸಿಕ್ಕಿ ನೋಡಿ, ಅವನು ಕ್ಲೀನ್ ಮಾಡೋದು ಒಳ್ಳೆ ಹುಡುಗ.
No comments, no comments.
ಎಷ್ಟು ಪಾಮಜ್ಜಿ ಉಂಟು ನೋಡಿ, ಮಣ್ಣಲ್ಲಿ ಆಟ ಆಡಿ. ಫೈನಲಿ ಇಷ್ಟು ಕ್ಲೀನ್ ಆಯಿತು, ಇಷ್ಟು ಸಾಕು. ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ತೇವೆ. ಅಲ್ಲಿ ನೋಡ, ಅಲ್ಲಿಗೆ ಕಾಣುದಿಲ್ಲ, ಅದಕ್ಕೆ ಅಲ್ಲಿಗೆ ಸಿಟ್ಟು ಬರ್ತದೆ. ಅದಕ್ಕೆ ಅವಳು ಇಷ್ಟು ಅವಳು ತೆಗ್ಲಿಲ್ಲ ಸಿಟ್ಟಲ್ಲಿ.
ಹಾಸ್ಪಿಟಲ್ ರಸ್ತೆ.
ಪಾಟಿ ಹೋಗ್ಬಿಡಿ ದುಯ್ಜರೆ ಸಂಜೆ. ಅಲ್ಲಿ ನೋಡಿ ಅನಿಯ ಜಾಲೆ ಅನಿ ಜಾಲೆ ನೋಡಿ ನೋಡಿ, ಇವಳಿಗೆ ಭಾರಿ ಖುಷಿ ಆಯಿತು, ಲವ್ವರ್ ಬಂದ ಅಂತೇಳಿ ಖುಷಿ ಆಯಿತು. ಇವಳಿಗೆ ನೋಡಿ ಖುಷಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ ತೋರಿಸುದು ನೋಡಿ ಅವಳನ್ನು.
ಒಳಗು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಭಾರಿ ಖುಷಿ, ಭಾರಿ ಖುಷಿ ಆಯ್ತು, ಲವ್ವರ್ ಬಂದ ಅಂತೇಳಿ.
ಏ ಒಡಿಯ.
ರೂಬಿ ಚ ರೂಬಿ ಚಾತಾರ್ದಿರೆ, ರೂಬಿ ಚಾತಾರ್ದಿರೆ ಹೇಳಿದಂತ ಕೊಂಟ ಈಗ ನೋಡಿ.
One hour later.
Finally guys, ನಮ್ಮ ನೀರು ನೋಡಿ ಕ್ಲೀನಾಗಿ ಫುಲ್ ಚಂದ.
ನಾವೀಗ ಮೇಲೆ ಗುಡ್ಡೆಗೆ ಹೋಗ್ತಿದ್ದೇವೆ ಗಾಯ್ಸ್. ನನ್ನ ಹಿಂದೆ ರೂಬಿ ಮತ್ತೆ ಇವರಿದ್ದಾರೆ ಗೈಸ್. ನಾವು ಎಲ್ಲಿಗೋ ಹೋಗ್ತಾ ಇದ್ದೇವೆ. ಇವೆಲ್ಲನ್ನು ನೋಡಿ ಗಾಯ್ಸ್, ಅವಳಿಗೆ ಗುಡ್ಡೆಗೆ ಹೋಗುದಂದ್ರೆ ತುಂಬಾ ಇಷ್ಟ. ಏ ನೋಡುವ, ಪುಂಡಿ ಪುಂಡಿ. ನಾ ಬರುವಾಗ ಕಲಿದೆ
ಫ್ರೀ ಫೈರ್.
ಫ್ರೀ ಫೈರ್, ನಾವು ಆಚೆ ಹೋಗುವಾಗ ಪುಂಡಿ ಇದೆ. ನೋಡಿ ಗಾಯ್ಸ್, ನಮ್ಮ ಊರು ಹೇಗಿದೆ. ಆ ರೂಬಿಯನ್ನು ನೋಡಿ ಗಾಯ್ಸ್, ನನಗೆ ಖುಷಿ ಆಗ್ತದೆ ನಾವು ಹೊರಗಡೆ ಬಂದೆಲ್ಲ ತಿರುಗಾಡುವಾಗ ನಮ್ಮ ಹಿಂದೆನೆ ಬರಲಿಕ್ಕೆ. ಮಲ್ಲಿಗೆ ತೋಟ. ಇವಳದ್ದು haircut ಉಂಟಂತೆ. ಎಷ್ಟು ಚಂದ ಉಂಟು ಕೂದಲು ನೋಡಿ ನೋಡಿ, ಕಣ್ಣು ಬೀಳ್ತದೆ ಅಂತ ಮುಟ್ಟಿಸ್ತಾಳೆ. ನೈಸ್ ಉಂಟಲ್ಲ ಗೈಸ್.
ಗುಡ್ಲದಲ್ಲಿ ಅಲ್ಲೇ. ಹ್ಞೂ.
ಈಗ ಇವಳದ್ದು ಕಟ್ಟು.
ಪೂರ ಪೂರ ತಿಕ್ಲೆ ಬರ್ತದೆ.
ಇಲ್ಲ.
ಹ್ಞೂ. ಈ ಕಡೆ ತೋರು.
तुझे काटले काटके शेफ है तर रे ने.
ಒಂದು ಬಟ್ಟಲು ಸಿಗ್ಬೋದು ಗೈಸ್ ಇದರಲ್ಲಿ.
ಬಾಯ್ ಚಿತ್ತ.
ಅದನ್ನು ನೀಟಾಗಿ ತೆಂಗಿನ ಮರಕ್ಕೆ ಬಿಸಾಡೋದು.